ಕೋಲಾರ ಹಾಲು ಒಕ್ಕೂಟದ ವಿಭಜನೆಗೆ ಯಾರ ವಿರೋಧವೂ ಇಲ್ಲ. ಆದರೆ ನೂತನ ಒಕ್ಕೂಟವು ಮುಂದುವರಿಯಬೇಕಾದ್ರೆ ವಿಭಜನೆಯನ್ನ ವೈಜ್ಞಾನಿಕ ಮತ್ತು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅಭಿಪ್ರಾಯಪಟ್ಟರು. ಚಿಂತಾಮಣಿ ತಾಲೂಕಿನ ದೊಡ್ಡಬೊಮ್ಮನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ, BMC ಘಟಕ, ಸಾಮೂಹಿಕ ಹಾಲು ಕರೆಯುವಂತಹ ಯಂತ್ರಗಳು ಘಟಕದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಸಮರ್ಪಕವಾಗಿ ವ್ಯವಸ್ಥೆ ಮಾಡದೆ ವಿಭಜನೆ ಮಾಡಿದ್ರೆ ಮುಂದೆ ನೂತನ ಒಕ್ಕೂಟ ಹೇಗೆ ಕಾರ್ಯನಿರ್ವಹಣೆ ಮಾಡ್ತದೆ? ಹಾಲು ಮಾರಾಟದ ವ್ಯವಸ್ಥೆ ಹೇಗೆ? ಪ್ಯಾಕಿಂಗ್ ಘಟಕವಿಲ್ಲ, ಖಾಸಗಿಯವರಿಗೆ ನೀಡಿದ್ರೆ ಅಧಿಕ ಭತ್ಯೆ ಬರುತ್ತೆ, ಅಧಿಕ ವೆಚ್ಚ ಬರುತ್ತೆ, ಉತ್ಪಾದಕರಿಗೆ ನೀಡುವಂತಹ ಬೆಲೆ ಕಡಿಮೆ ಆಗತ್ತೆ. ಎಲ್ಲವನ್ನೂ ಕಾನೂನಾತ್ಮಕವಾಗಿ ಹಾಗೂ ವ್ಯವಸ್ಥಿತವಾಗಿ ವಿಭಜನೆ ಮಾಡಿದಾಗ ಮಾತ್ರ ನೂತನ ಒಕ್ಕೂಟ ಉಳಿಯಲು ಸಾಧ್ಯ. ಈ ಹಿನ್ನೆಲೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು.
ಕೆಲಸವನ್ನ ನಾವು ಮಾಡಿದ್ದೀವಿ ಅಂತಕ್ಕಂಥದ್ದು ತಮ್ಮ ಮುಂದೆ ಸವಿಸ್ತಾರವಾಗಿ ಹೇಳಿದ್ದಾರೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಏನಿವತ್ತು ಹಾಲು ಉತ್ಪಾದನೆ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಒಂದು ಲಕ್ಷ ಮೂವತ್ತು ಸಾವಿರ ಲೀಟರ್ಗೂ ಹೆಚ್ಚು ಇವತ್ತು ಏನು ದಾಟಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಒಂದು ಕೆಲಸ ಏನಾದರೂ ರೈತರಿಗಿದ್ರೆ ಬಹುಶಃ ಈ ಹೈನೋದ್ಯಮದ ಇದು ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಬೇಕಾಗತ್ತೆ.
ಸುಮಾರು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿದೆ. ಆದರೆ.
ಅಣ್ಣ ಸೈಡ್ ಬಂದ್ಬಿಡಿ ನೀವು.
ಮಾನ್ಯ Y V Ashwath Narayan sir ಅವರು ನಮ್ಮ ಗ್ರಾಮದ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ ವಹಿಸಿ ನಮ್ಗೆ ಇದನ್ನೆಲ್ಲ ಅರ್ಪಣೆ ಮಾಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿನ ಜನಪ್ರಿಯ ಶಾಸಕರು, ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು ಆಗಿರ್ತಕ್ಕಂಥ ಮಾನ್ಯ ಶ್ರೀಯುತ doctor M C Sudhakar sir ಅವರು ನಮ್ಮ ಗ್ರಾಮಕ್ಕೆ ಬಂದಿರತಕ್ಕಂಥದ್ದು ಒಂದು ಸುದಿನ, ನಮ್ಮೆಲ್ಲರ ಭಾಗ್ಯ ಅಂತ ಹೇಳಿದು ಅವ್ರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ತರ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡಿದ್ದೀವಿ ಅಂತಕ್ಕಂಥದ್ದು ತಮ್ಮ ಮುಂದೆ ಸವಿಸ್ತಾರವಾಗಿ ಹೇಳಿದ್ದಾರೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಏನಿವತ್ತು ಹಾಲು ಉತ್ಪಾದನೆ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಒಂದು ಲಕ್ಷ ಮೂವತ್ತು ಸಾವಿರ ಲೀಟರ್ಗೂ ಹೆಚ್ಚು ಇವತ್ತು ಏನು ದಾಟಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಸಮಸ್ತ ಹಾಲು ಉತ್ಪಾದಕರ ರೈತ ಬಂಧುಗಳಿಗೆ ನನ್ನ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಇವತ್ತು ಇರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ಒಂದು ನಿರಂತರವಾಗಿ ಪ್ರತಿ ತಿಂಗಳು ಏನಾದರೂ ಒಂದು ಆದಾಯ ಬರ್ತಕ್ಕಂಥ ಒಂದು ಕೆಲಸ ಏನಾದರೂ ರೈತರಿಗಿದ್ರೆ ಬಹುಶಃ ಈ ಹೈನೋದ್ಯಮದ ಒಂದು ಕೆಲಸವನ್ನು ನಾವು ಮಾಡಿದಾಗ, ಈ ಒಂದು ವೃತ್ತಿಯನ್ನು ನಾವು ಮುಂದುವರಿಸಿದಾಗ ಖಂಡಿತ ಒಂದು ಗೌರವದ ಜೀವನವನ್ನು ನಡೆಸುವಂಥದ್ದಕ್ಕೆ ನಿರಂತರ ಒಂದು ಆದಾಯ ಬರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಇದು ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಬೇಕಾಗತ್ತೆ. ನಮ್ಗೆಲ್ರಿಗೂ ಗೊತ್ತಿದೆ, ಇಷ್ಟೆಲ್ಲ ಆದರೂ ಕೂಡ ಇವತ್ತು ಬಹಳಷ್ಟು ಗ್ರಾಮಗಳಲ್ಲಿ ಖಾಸಗಿ ಡೈರಿಗಳು ಬಹಳಷ್ಟಿದ್ದಾವೆ. ನಮ್ಮವರೇ ಬಹಳಷ್ಟು ಜನ ಖಾಸಗಿ ಡೈರಿಗಳಲ್ಲಿ ಏನೋ ಇಟ್ಕೊಂಡು ಹಾಲು ಶೇಖರಣೆ ಮಾಡ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆದರೂ ಇವತ್ತು ಇಷ್ಟೆಲ್ಲ ಒಂದು ಸಹಕಾರವನ್ನು ಇವತ್ತು ಹಾಲು ಒಕ್ಕೂಟ ಕೊಡ್ತಾ ಇದ್ರ ಜೊತೆಗೆ ಸರ್ಕಾರ ಕೂಡ ಇವತ್ತು ಪ್ರೋತ್ಸಾಹಧನ ಕೊಡ್ತಾ ಇದೆ. ಇನ್ನು ಆರು ತಿಂಗಳು ಪ್ರೋತ್ಸಾಹಧನ ಬಾಕಿ ಇದೆ ಅಂತ ಹೇಳಿ ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಕಳೆದ ಎರಡು ಮೂರು ತಿಂಗಳಿಂದ ನಾನು ಫೋನ್ ಮಾಡಿ ಇಲಾಖೆಯ ನಮ್ಮ ಮಂತ್ರಿಗಳನ್ನ ಕೇಳಿ ಯಾಕೆ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ಕೇಳಿದಾಗ, ಕಳೆದ ಅವಧಿ ಅಂದರೆ ಹಿಂದಿನ ಸರ್ಕಾರ ಏನು ನೀಡಬೇಕಾಗಿತ್ತು ಅವರು ಬಾಕಿ ಇಟ್ಕೊಂಡು ಹೋಗಿದ್ರ ಪರಿಣಾಮ ಇವತ್ತು ಆ ಹೊರೆ ಇವತ್ತು ನಮ್ಮ ಸರ್ಕಾರದ ಮೇಲೆ ಬಿದ್ದಿದೆ. ಆದರೂ ಇವತ್ತು ಒಂದು ಕಡೆ ಹಳೆ ಬಾಕಿಯನ್ನು ಕೊಡ್ತಕ್ಕಂಥದ್ದು, ಜೊತೆಗೆ ಏನಿವತ್ತು ಹೆಚ್ಚುವರಿ ಉತ್ಪಾದನೆ ಆಗಿದೆ, ಇದು ಕೂಡ ಸರ್ಕಾರದ ಮೇಲೆ ಹೆಚ್ಚುವರಿ ಹೊರೆ ಆಗುತ್ತೆ. ಏನು ಹಿಂದೆ ಏಳು ಏಳುವರೆ ಲಕ್ಷ ಇತ್ತು, ಇವತ್ತು ಹನ್ನೆರಡು ಲಕ್ಷ ದಾಟಿದೆ. ಈ ಹೊರೆ ಕೂಡ ಇವತ್ತು ಸರ್ಕಾರದ ಮೇಲೆ ಆ ಒಂದು ಹೊಸದಾಗಿ ಉತ್ಪಾದನೆ ಆಗಿರ್ತಕ್ಕಂಥ ಹಾಲಿನ ಮೇಲೆ ಐದು ರೂಪಾಯಿ ಏನು ಪ್ರೋತ್ಸಾಹಧನದಲ್ಲಿದೆ, ಖಂಡಿತ ನಾವು ಅದನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಈಗಾಗಲೇ ಏನೇನು ಆಗಿತ್ತು ವಿಭಜನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸದಸ್ಯರು ನಿರ್ದೇಶಕರು ಯಾರಿದ್ರು ಅವರ ಅಸ್ತಿತ್ವ ಹೋಗಿತ್ತು. ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಕೂತಿದ್ರು. ವಿಷಯ ನ್ಯಾಯಾಲಯದ ಕಟಕಟೆಗೆ ಹೋಯಿತು. ಅಲ್ಲಿ ಅತಂತ್ರದ ಪರಿಸ್ಥಿತಿ ನಿರ್ಮಾಣ ಆಯಿತು. ನಂಜೇಗೌಡರು ಹೇಳಿದ್ರು, ನಮ್ಮ ಸದಸ್ಯರು ಅಲ್ಲಿ ಹೋಗಿ ಸೈನ್ ಹಾಕ್ಬೋದು, ಯಾವುದೇ ಚರ್ಚೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಇರಲಿಲ್ಲ. M V K golden dairy ಮಾಡುವಂಥದ್ದಕ್ಕೆ ಅವಕಾಶ ಕೊಡಲಿಲ್ಲ ಹಿಂದಿನ ಸರ್ಕಾರ. ಈ ರೀತಿ ನಾನಾ ಅಡಚಣೆಗಳನ್ನ ಮಾಡಿಕೊಂಡು ಬಂದಂಥದ್ರ ಜೊತೆಗೆ ನಾವು ತೀರ್ಮಾನ ಮಾಡಿದ್ದಿಷ್ಟೇ, ಇವತ್ತಲ್ಲ ನಾಳೆ ನಾವು ವಿಭಜನೆ ಆಗಬೇಕು. ಹೊಸ ನಮ್ಮದು ಜಿಲ್ಲೆ ಆಗಿ ಸುಮಾರು ಈಗ ಹದಿನೇಳು ಹದಿನೆಂಟು ವರ್ಷ ಆಗ್ತಾ ಇದೆ, ಹದಿನೇಳು ವರ್ಷ ಆಗ್ತಾ ಇದೆ ನಮ್ಮ ಜಿಲ್ಲೆ. ಸಿ ಮುನ್ಸ್ವಾಮಿ ಅವರು I A S ಅಧಿಕಾರಿ, ಇವತ್ತು ಅವ್ರ ಊರ್ ಮುಂದೆನೇ ಇರೋದು ಫ್ಯಾಕ್ಟ್ರಿ. ಅವರು ಈ ಒಂದು ಕೋಆಪರೇಟಿವ್ ಇಲಾಖೆಯಲ್ಲಿ ಒಬ್ಬ ಎಂ ಡಿ ಆಗಿದ್ರು ಅಂತ ಕಾಣ್ತದೆ.
ಕಾರ್ಯದರ್ಶಿ ಆಗಿದ್ರು. ಅವ್ರೇನ್ ಮಾಡಿದ್ರು, ಅವ್ರು ಈ ತರ ನಮ್ಮೂರ್ ಮುಂದೆ ಬರಲಿ ಅಂತ ಎತ್ಕೊಂಡಾಗ ಅಲ್ಲಿ ಕೋಲಾರಿಂದ ಆಚೆ ಮುಳಬಾಗಲ್ ರೋಡಲ್ಲಿ ಮಾಡ್ಕೊಂಡ್ರು. ನಷ್ಟ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಯಾವ ಸಮಯ ಯಾವ ಸಂದರ್ಭದಲ್ಲಿ ಸರಿಯಾದ ತೀರ್ಮಾನಗಳು ತೆಗೆದುಕೊಳ್ಳದಂತ ಸಂದರ್ಭದಲ್ಲಿ ಏನು ನಷ್ಟಗಳು ಆಗ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ ಬೆಳೆದಿದೆ. ಇತ್ತೀಚೆಗೆ ಒಂದು ತಿದ್ದುಪಡಿಯನ್ನ ನಮ್ಮ ಸರ್ಕಾರ ತಂದಿದೆ. ಇದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳಾಯಿತು ಸಂಪುಟದಲ್ಲಿ. ಏನು ತಮಗೆಲ್ರಿಗೂ ಗೊತ್ತಿದೆ, ಇವತ್ತು ಇಲ್ಲಿ ತಮ್ಮಲ್ಲಿರ್ತಕ್ಕಂಥ ಷೇರುದಾರರ ಸಂಖ್ಯೆ ಸುಮಾರು ಸದಸ್ಯರು ಮುನ್ನೂರ ಅರವತ್ತು ಒಟ್ಟು ಷೇರುದಾರರು, ಹೌದಲ್ವಾ? ಈಗ ಎಲಿಜಿಬಲ್ ಇರುವಂತವ್ರು ಎಷ್ಟು ಗೌಡ್ರೆ? ಅಂತವ್ರ ಸಕ್ಕರೆ ನಿರಂತರವಾಗಿ ಬೇಡ, ಒಕ್ಕೂಟದ ಏನೋ ಸಹಕಾರಿ ಸಂಘದಲ್ಲಿ ಬ ನಿರಂತರವಾಗಿ ಹಾಲಾಗ್ತಕ್ಕಂಥವ್ರ ಸಂಖ್ಯೆ ಬರೀ ಅರವತ್ತೈದು. ಇನ್ನು ಸರಿಸುಮಾರು ಮುನ್ನೂರು ಜನ ಶೇರಿದೆ, ಯಾರು ಹಾಲಾಕಲ್ಲ. ಇವತ್ತೇನಾಗುತ್ತೆ?
ಸುಮಾರು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿದೆ. ಆದರೆ ಇಷ್ಟು ಲಾಂಗ್ ತಗಂತಲ್ಲ ಬಿಲ್ಡಿಂಗ್ ಕಟ್ಟೋದಕ್ಕೆ, ಬಿ ಎಂ ಸಿ ಹಾಕೋದಕ್ಕೆ ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಯೋಚನೆ ಮಾಡಬೇಕಾಗ್ತದೆ. ಇಷ್ಟು ವರ್ಷ ಯಾಕೆ ಡಿಲೇ ಆಯಿತು? ಹೌದಾ? ಆದರೂ ಪರವಾಗಿಲ್ಲ, ಇವತ್ತಾದರೂ ಕೂಡ ಇಂಥ ಒಂದು ಒಳ್ಳೆ ಕಟ್ಟಡವನ್ನು ಕಟ್ಟಿಸ್ಕೊಂಡಿದ್ರಿ. ಬಿ ಎಂ ಸಿ ಮೂರು ಸಾವಿರ ಬಿ ಎಂ ಸಿನ ಹಾಕ್ಸ್ಕೊಂಡಿದ್ರಿ, ಇವೆಲ್ಲ ಕ ಇಂಪ್ರೂವ್ ಮಾಡ್ಕೊಂಡಿದ್ರಿ. ಅದ್ರ ಜೊತೆಗೆ ಹಾಲು ನೋಡಿದೆ, ಪ್ರತಿ ದಿವಸ ಸಾವಿರದ ಇನ್ನೂರು ಲೀಟರ್ ಹಾಲು ಉತ್ಪಾದನೆ ಕೂಡ ಕೊಡ್ತಾ ಇದ್ದೀರಿ. ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅತಿ ಹೆಚ್ಚಿಗೆ ಆಸಕ್ತಿ ವಹಿಸಿ ಸಂಘಗಳನ್ನು ಮಾಡ್ತಾ ಇದ್ದಾರೆ. ಹಾಲು ಉತ್ಪಾದಕರು ಅಷ್ಟೇ ಜಾಸ್ತಿ ಆಗ್ತಾ ಇದ್ದಾರೆ. ಕಾರಣ ಏನು ಅನ್ನೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕು. ಕಾರಣ ಏನು ಅಂದ್ರೆ, ಇವತ್ತು ಪ್ರತಿಯೊಬ್ಬ ರೈತ ಕೂಡ ಅದೆಷ್ಟೇ ಅವನಿಗೆ ವ್ಯವಸಾಯ ಇದ್ರೂ ಕೂಡ ಹಾಲು ಉತ್ಪಾದನೆ ಉತ್ಪಾದನೆ ಕಡೆ ಆಸಕ್ತಿ ವಹಿಸಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮೇಲೆ ನಂಬಿಕೆ ಬಂದಿದೆ. ಆ ಸಂಘಕ್ಕೆ ಹಾಲು ಹಾಕಿದ್ರೆ ಪ್ರತಿ ಹದಿನೈದು ದಿವಸಕ್ಕೆ ಒಂದ್ಸಾರಿ ಬಂಡವಾಳ ಬರ್ತದೆ, ಸಂಸಾರಕ್ಕೆ ಅನುಕೂಲ ಆಗ್ತದೆ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತದೆ ಅನ್ನೋ ನಂಬಿಕೆ ಇರೋದ್ರಿಂದ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಆ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ತಾ ಇರೋದ್ರಿಂದ, ನಮ್ಮ ಆಡಳಿತ ಒಕ್ಕೂಟಗಳು ಆ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಇವತ್ತು ಹಾಲು ಉತ್ಪಾದನೆ ಹಾಲು ಉತ್ಪಾದನೆ ಕಡೆ ಆಸಕ್ತಿಯನ್ನ ವಹಿಸ್ತಾ ಇದ್ದಾರೆ ನಮ್ಮ ಜನ. ಆ ನಂಬಿಕೆಯನ್ನು ಉಳಿಸ್ಕೊಂಡಂತೆ ಕೆಲಸ ಮಾಡ್ಬೇಕು ನಾವು. ಇವತ್ತು ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಹಾಲು ರೇಟು ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ಕೊಡ್ತಾ ಇದ್ದೀವಿ ನಾವು ಕೋಲಾರ ಒಕ್ಕೂಟ ಅಂತ. ಹಾಲು ರೇಟ್ ಒಂದಲ್ಲ, ಇವತ್ತು ಹಾಲು ಉತ್ಪಾದನೆ ರಾಜ್ಯದಲ್ಲಿ ಜಾಸ್ತಿ ಆಗಿದೆ. ಸುಮಾರು ಹತ್ರ ಹತ್ರ ಒಂದು ಕೋಟಿ ಹೋಗಿದ್ದೀವಿ ನಾವು.
ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತು ಲಕ್ಷ ಎಪ್ಪತ್ತೈದು ಲಕ್ಷ ಮೇಲೆ ಹೋಗ್ತಾ ಇರಲಿಲ್ಲ. ಇವತ್ತು ಒಂದು ಕೋಟಿ ಹತ್ರ ಹತ್ರ ಹಾಲು ಹೋಗಿದೆ ನಾವು. ಅದರಲ್ಲಿ ವಿಶೇಷವಾಗಿ ಹದಿನಾಲ್ಕು ಒಕ್ಕೂಟಗಳಲ್ಲಿ ಕೋಲಾರ ಒಕ್ಕೂಟದಲ್ಲಿ ಅತಿ ಹೆಚ್ಚು ಪರವಾಗಿ ನಿಂತು ಆ ವಿಭಜನೆ ಮಾಡುವ ರೀತಿ ಸರಿಯಿಲ್ಲದೆ ಮಾಡಿದಂಥದನ್ನ ಮತ್ತೆ ವಿಭಜನೆ ಮಾಡಲೇಬೇಕು, ನಮ್ಮ ಜಿಲ್ಲೆಗೆ ಬೇಕೇ ಬೇಕು. ಆದರೆ ಕೋರ್ಟ್ ಮೆಟ್ಟಿಲು ಕೊಟ್ಟು ವಿಭಜನೆ ಸರಿಯಿಲ್ಲ ಅಂತ ಕೋರ್ಟಲ್ಲಿ ಇದ್ದದನ್ನ ಸರ್ಕಾರ ಬಂದಿದ್ದಕ್ಕೆ ಮುಖ್ಯಮಂತ್ರಿ ಸಹಕಾರದಿಂದ ಸುಧಾಕರ್ ನಮ್ಮ ಮಂತ್ರಿಗಳು ಮತ್ತೆ ನಮ್ಮ ಸುರೇಶ್ ಅವರು ಎಲ್ಲ ಎರಡು ಜಿಲ್ಲೆಯ ಶಾಸಕರ ಸಹಕಾರದಿಂದ ಸರ್ಕಾರ ಮುಖ್ಯಮಂತ್ರಿ ಸಹಕಾರ ಕೊಟ್ಟಿದ್ದರಿಂದ ವಿಭಜನೆ ಅಂತ ಏನು ಕೋರ್ಟಲ್ಲಿತ್ತು ಅದನ್ನು ಕ್ಲಿಯರ್ ಮಾಡಿಕೊಂಡು ಆಡಳಿತ ಮಂಡಳಿಗೆ ಅಧಿಕಾರ ಕೊಟ್ಟು, ಆಡಳಿತ ಮಂಡಳಿಗೆ ಅಧಿಕಾರ ಕೊಟ್ಟ ಮೇಲೆ ಒಂದು ವರ್ಷದಲ್ಲಿ, ಒಂದೇ ವರ್ಷ ಆಗಿದ್ದು ಸರ್ಕಾರ ಬಂದು ಒಂದು ವರ್ಷದಲ್ಲಿ ಸೋಲಾರ್ ಪ್ಲಾಂಟ್ ಸುಮಾರು ಎಂಬ ಎಂಬತ್ತು ಎಪ್ಪತ್ತು ಕೋಟಿಯಲ್ಲಿ ಸೋಲಾರ್ ಪ್ಲಾಂಟ್ ಮಾಡುವಂತ ತೀರ್ಮಾನ ತಗೊಂಡಿದ್ದು. ಐಸ್ ಕ್ರೀಮ್ ಸುಮಾರು ಎಪ್ಪತ್ತು ಎಪ್ಪತ್ತೈದು ಕೋಟಿಯಲ್ಲಿ, ಈ ಮೊನ್ನೆ ಎಕ್ಸ್ಟ್ರಾ ಕೊಟ್ಟಿದ್ದು ಲೆಕ್ಕ ಬಿಡಪ್ಪ, ನೀನು ತಕರಾರು ಮಾಡಿ ಎಕ್ಸ್ಟ್ರಾ ತಗೊಂಡಿದೆಯಲ್ಲ, ಸುಮಾರು ಎಪ್ಪತ್ತು ಕೋಟಿ ಐಸ್ ಕ್ರೀಮ್ ಪ್ಲಾಂಟ್, ಸುಮಾರು ಅರವತ್ತೆಂಟು ಕೋಟಿ ರೂಪಾಯಿ ಸೋಲಾರ್ ಪ್ಲಾಂಟ್, ಇನ್ನೂರ ಇಪ್ಪತ್ತು ಕೋಟಿ M B K golden dairy, ಮತ್ತೆ ನಿನ್ನೆ ನೂರ ಇಪ್ಪತ್ತು ಕೋಟಿ ಮೆಗಾ ಡೈರಿಗೆ ಪ್ಯಾಕಿಂಗ್ ಮಿಷನ್ ಹಾಕುತ್ತಾ ಹೋದ್ರು. ಈ ನಾಲ್ಕು ಕಾರ್ಯಕ್ರಮಗಳು ಈ ಸರ್ಕಾರ ಬಂದಾದ ಮೇಲೆ ಆ ಒಂದು ಏನು ಪ್ರಾಬ್ಲಮ್ಸ್ ಇತ್ತು ವಿಭಜನೆ, ನಾವು ಯಾವುದೇ ಆಡಳಿತ ಮಾಡಿ ಏನು ತೀರ್ಮಾನ ತಗೊಳಕ್ಕೆ ಅವಕಾಶ ಇರಲಿಲ್ಲ, ಅದು ಕ್ಲಿಯರ್ ಮಾಡಿಕೊಟ್ಟಿದ್ದಕ್ಕೆ ಆನ್ ರೇಟ್ ಕೊಡೋದು, ಇವೆಲ್ಲ ಯೋಜನೆ ಕಾರ್ಯಕ್ರಮ ಕೊಡೋದು, ಅದ್ರ ಜೊತೆಗೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗಳನ್ನ ತರಕ್ಕೆ ಅವಕಾಶ ಆಯಿತು. Ice cream ice cream plant.
Madanahalli ನಮಗೆ ಬಹಳ ಹತ್ತಿರ, ನಮ್ಮ ಊರು ಕೂಡ ಇಲ್ಲೇ ಪಕ್ಕದಲ್ಲೇ ಮದನಹಳ್ಳಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಹಿಂದೆ ವೇಮಗಲ್ ಕ್ಷೇತ್ರ ಇದ್ದಾಗಿಂದ ಈ ಗ್ರಾಮದ ಪರಿಚಯ, ಇಲ್ಲಿನ ಗ್ರಾಮದ ಎಲ್ಲ ಮುಖಂಡರುಗಳ ಪರಿಚಯ ಮೊದಲಿಂದ ಇತ್ತು ಕೂಡ. ಹಾಗಾಗಿ ವಿಶೇಷವಾದಂಥ ಒಂದು ಆಸಕ್ತಿಯಿಂದ ಇವತ್ತು ನಾನಿಲ್ಲಿ ಮಾನ್ಯ ಸುಧಾಕರ್ ಅವರ ಒಂದು ನಾಯಕತ್ವದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಗ್ರಾಮದ ಸಂಘದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ ಮತ್ತು ಗ್ರಾಮದ ಎಲ್ಲ ಮುಖಂಡರಿಗೆ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಸುಮಾರು ಎಂಟು ವರ್ಷ ಕಾಲ. ಬಹಳ ಕಷ್ಟ ಈ ಊರುಗಳಲ್ಲಿ ಡೈರಿ ನಡೆಸೋದು ಇದೆಯಲ್ಲ, ಅಷ್ಟು ಸುಲಭದ ವಿಚಾರ ಅಲ್ಲ. ಸಂಘ ನಿಜವಾಗ್ಲೂ ನಡಿಬೇಕಾದ್ರೆ ಕಾರ್ಯದರ್ಶಿಯಾಗಿರೋರು ಪ್ರಾಮಾಣಿಕವಾಗಿರ್ಬೇಕು. ಇಲ್ಲ ಅಂದ್ರೆ ಈ ಆಡಳಿತ ಮಂಡಳಿಯವರಿಗೆಲ್ಲರಿಗೂ ಚಲ್ಲೆ ಹಣ್ಣು ತಿನ್ಸ್ಬಿಟ್ಟು ಹೊರಟೋಗ್ಬಿಡ್ತಾರೆ. ನನಗೆ ತಿನ್ಸಿದ್ರು ನಮ್ಮೂರಲ್ಲಿ. ಹಂಗಾಗಿ ಇವತ್ತು ಈ ಒಂದು ಸಂಘದ ಒಂದು ಪ್ರಗತಿಯನ್ನು ನೋಡಿದಾಗ ಒಂದೇ ದಿವಸ ಕಟ್ಟಡದ ಉದ್ಘಾಟನೆ, ಬಿ ಎಂ ಸಿ ಕೇಂದ್ರದ ಉದ್ಘಾಟನೆ ಮತ್ತು ಸಾಮೂಹಿಕ ಹಾಲು.